Hi friends, welcome back to RamyaAdarsh Trends. ಈ ವಿಡಿಯೋದಲ್ಲಿ ಎಮ್ ಎಮ್ ಹಿಲ್ಸ್ ಅಂದರೆ ಮಲೆಯ ಮಹದೇಶ್ವರ ಟೆಂಪಲನ್ನು ನೋಡೋಣ. ಹಾಗೆಯೇ ಇದ್ರ ಜೊತೆಗೆ ನಾನು ಹೋಗೋ ರೂಟಲ್ಲಿ ಅಥವಾ ಬರೋ ರೂಟಲ್ಲಿ ಕೆಲವೊಂದು ಪ್ಲೇಸಸ್ ಇರುತ್ತೆ, ಆ ಪ್ಲೇಸಸ್ಸನ್ನು ಕೂಡ ನಾನು ಹೇಳ್ತೀನಿ ಎಲ್ಲೆಲ್ಲಿ ಅಂತ. ತುಂಬ ಚೆನ್ನಾಗಿರುತ್ತೆ ಈ ಟೆಂಪಲ್ಲು, ನಮ್ಮ ಕರ್ನಾಟಕದಲ್ಲಿ ಫೇಮಸ್ ಟೆಂಪಲ್ಲು ಇದು. ಈ ಟೆಂಪಲ್ ಹತ್ರ ತುಂಬ ಶೂಟಿಂಗ್ಸು ಆಗಿದೆ. ಅದೇ ರೀತಿ ನಮ್ಮ ರಾಜ್ಕುಮಾರ್ ಕಾಲದಲ್ಲಿ ತುಂಬ ಮೂವೀಸು ಈ ಮಲೆಯ ಮಹದೇಶ್ವರ ಇವರ ಮೇಲೆ ಹಾಡುಗಳು ಕೂಡ ತುಂಬ ಇದೆ. ಲೈಕ್ ಇದು ಚೆಲ್ಲಿದರು ಮಲ್ಲಿಗೆ ಆಗಿರ್ಬೋದು, ಮಹದೇಶ್ವರ ಸಾಂಗ್ಸು, ದೇವ ಮಾದೇವ ಬಾರು, ಅದ್ರ ಜೊತೆಗೆ ಸೋಜುಗದ ಸೂಜು ಮಲ್ಲಿಗೆ, ಈ ಥರ ತುಂಬ ಸಾಂಗ್ಸ್ ಇದೆ ಮಲೆಯ ಮಹದೇಶ್ವರ ದೇ. ತುಂಬ ಮೂವೀಸು ಕೂಡ ಇದೆ ಈ ಟೆಂಪಲ್ ಹತ್ರ, ತುಂಬ ಮೂವೀಸ್ ತೆಗ್ದಿದ್ದಾರೆ ಆಗಿನ ಕಾಲದಲ್ಲಿ. ಸೊ ನಾವು ಅರೌಂಡು ಶುಕ್ರವಾರ ಹೊರಟಿದ್ದು, ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ಹಂಗೆ ಹೊರಟಿದ್ದು. ಹೋಗೋ ದಾರೀಲಿ ನಮಗೆ ಅಲ್ಲೊಂದು ಕಾವೇರಿ ನದಿಯ ಈ ಥರ ಒಂದು ಬ್ರಿಡ್ಜ್ ಬರುತ್ತೆ, ತುಂಬ ಚೆನ್ನಾಗಿತ್ತು ವ್ಯೂ ನೋಡೋದಕ್ಕೆ. ನದಿ ಹರಿತಾ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಂಗೋಸ್ ಅದಕ್ಕೋಸ್ಕರ ನಾವು ಅಲ್ಲಿ ಸ್ಟಾಪ್ ಮಾಡಿದ್ದು. ಸುತ್ತಲೂ ಬೆಟ್ಟ, ಮಧ್ಯ ನೀರು ಹೋಗ್ತಾ ಇತ್ತು ಬ್ರಿಡ್ಜ್ ಹತ್ರ. ಆ ನೀರನ್ನು ನೋಡ್ತಾ ಇದ್ರೆ ಒಂದು ಸೈಡ್ ಭಯ ಅನಿಸುತ್ತೆ, ಒಂದು ಸೈಡು ಒಂಥರ ಖುಷಿ ಅನಿಸುತ್ತೆ. ತಂಪಾದ ವಾತಾವರಣ, ಸುತ್ತಲೂ ಬೆಟ್ಟ, ಮಧ್ಯೆ ನೀರು, ಎಷ್ಟು ಚೆನ್ನಾಗಿ ಅನ್ನಿಸ್ತು. ಅಲ್ಲಿ ಪೊಲೀಸವರಿದ್ದರು, ಅವರು ತುಂಬ ಹೊತ್ತು ಅಲ್ಲಿ ನಿಂತ್ಕೊಳ್ಳೋದಕ್ಕೆ ಮತ್ತು ಗಾಡಿ ಪಾರ್ಕ್ ಮಾಡೋದಕ್ಕೆ ಬಿಡಲಿಲ್ಲ. ಅದಕ್ಕೋಸ್ಕರ ನಾವು ಅಲ್ಲಿಂದ ಹೊರಟು ಬಿಟ್ವಿ. ಅನ್ವಿ ಅಷ್ಟೊತ್ತಿಗೆ ಮಲಗಿಬಿಟ್ಟಿದ್ಲು. ನಮಗೆ ಹೋಗೋ ರೂಟಲ್ಲಿ ಇದೊಂದು ಪ್ಲೇಸು ಸಿಗುತ್ತೆ ನೋಡೋದಕ್ಕೋಸ್ಕರ. ಅಲ್ಲಲ್ಲಿ ತುಂಬ ಬೆಳೆಗಳು ಅಂದರೆ ತುಂಬ ಜಾಸ್ತಿ ಬಂದುಬಿಟ್ಟು ಇಲ್ಲಿ ಭತ್ತ ಜೊತೆಗೆ ಬಾಳೆಹಣ್ಣು ಬೆಳೆ ಜಾಸ್ತಿ ಇತ್ತು ಈ ಕಡೆ ಸೈಡು. ಹೋಗ್ತಾ ಸುತ್ತಲೂ ನೋಡ್ತಾ ಇದ್ರೆ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಸೊ ಈ ರೂಟಲ್ಲಿ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಭತ್ತ ಜಾಸ್ತಿ ಬೆಳೆದಿದ್ದಾರೆ ಇಲ್ಲಿ ನೋಡಿ. ಆಲ್ರೆಡಿ ಅದು ಬೆಳೆ ಫಸಲಿಗೆ ಬಂದಿತ್ತು, ಕಟಾವು ಟೈಮಿಗೆ ಬಂದಿತ್ತು. ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಸಂಜೆ ಹೊತ್ತಲ್ಲಿ ಹೋದರೆ ನೀವು ಕ್ಲೈಮೇಟ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ನೋಡಿ, ನಾವೀಗ ಹತ್ತತ್ರ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹತ್ರದಲ್ಲಿದ್ದೀವಿ ನಾವು. ಸೊ ಎಪ್ಪತ್ತೇಳು ಮಲೆಗಳು ಅಂತ ಅಂದರೆ ಎಪ್ಪತ್ತೇಳು ಮಲೆಯಲ್ಲಿ ಏಳು ಬೆಟ್ಟಗಳ ಮಧ್ಯೆ ಈ ದೇವಸ್ಥಾನ ಇರುತ್ತೆ. ತುಂಬ ಘಾಟ್ ರೋಟು. ಫೈನಲಿ ನಾವು ಎಂಟ್ರಿ ಕೊಟ್ವಿ ದೇವಸ್ಥಾನಕ್ಕೆ. ಇಲ್ಲಿ ಏನಪ್ಪ ಅಂದರೆ ನಮಗೆ ಹೋಗೋ ರೂಟಿಗೆ ಹೋಗೋರಿಗೆ ಒಂದು ರೂಟು, ಬರೋರಿಗೆ ಒಂದು ರೂಟು ಇಲ್ಲ. ಇಲ್ಲಿ ಸ್ವಲ್ಪ ಡೇಂಜರ್ ಅನ್ನಿಸ್ತು ರೋಡು. ಯಾಕಪ್ಪ ಅಂತ ಅಂದರೆ ಈಗ ಆ ತಿರುಪತಿ ಈ ಸೈಡೆಲ್ಲ ಹೋದರೆ ನಮಗೆ ಹೋಗೋರಿಗೆ ಒಂದರ ಒಂದು ದಾರಿ ಇರುತ್ತೆ, ಬರೋರಿಗೆ ಒಂದು ದಾರಿ ಇರುತ್ತೆ. ಸೊ ಹಂಗಾಗಿ ಭಯ ಅನಿಸೋದಿಲ್ಲ ಒನ್ ವೇ ಇರೋದ್ರಿಂದ. ಇಲ್ಲಿ ತುಂಬ ಭಯ ಅನ್ನಿಸ್ತು. ಅಲ್ಲಲ್ಲಿ ಈ ಥರ ಕೋತಿಗಳು ಕೂಡ ತುಂಬ ಇರ್ತವೆ, ದಾರಿಲಿ ರೋಡಲ್ಲೇ ಕೂತಿರ್ತವೆ. ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಹೋಗಬೇಕು. ಘಾಟು ತುಂಬ ಘಾಟು ಇರುತ್ತೆ, ಸುತ್ಕೊಂಡು ಸುತ್ಕೊಂಡು ಹೋಗಬೇಕು. ಕೆಲವರು ಟ್ರೆಕ್ಕಿಂಗ್ ಹೋಗೋರು ಏಳು ಬೆಟ್ಟನೂ ಹತ್ತಿ ಹೋಗ್ತಾರೆ, ನಾಗಮಲೆಯಿಂದ ಹತ್ತಿ ಹೋಗ್ತಾರೆ, ಅಲ್ಲಿ ಹೋಗ್ಬೋದು. ನಾವು ಡೈರೆಕ್ಟಾಗಿ ಈಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ನೋಡಿ, ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ಕಾರಲ್ಲಿ ಈ ಥರ ಹೋಗೋರು ಹುಷಾರಾಗಿ ಡ್ರೈವ್ ಮಾಡಿಕೊಂಡು ಹೋಗಬೇಕು ನಿಧಾನವಾಗಿ. ಎಲ್ಲೂ ಕೂಡ ನಿಲ್ಸೋಂಗೂ ಇರೋದಿಲ್ಲ ನಮಗೆ, ತುಂಬ ಕರ್ವ್ಸ್ ಇರ್ತವೆ.
ಹದಿನಾಲ್ಕು ಕಿಲೋಮೀಟ್ರ್ ಏನೋ ಆಗುತ್ತೆ. ಅದನ್ನು ದಾಟ್ಕೊಂಡು ಹೋದರೆ ಮಧ್ಯದಲ್ಲಿ ಸುತ್ತಲೂ ಬೆಟ್ಟಗಳು, ಮಧ್ಯದಲ್ಲಿ ದೇವಸ್ಥಾನ ಇರುತ್ತೆ. ಅಲ್ಲಿ ಮೂವತ್ತು ರೂಪಾಯಿ ನಿಮಗೆ ಪಾರ್ಕಿಂಗಿಗೆ ತಗೊತಾರೆ. ಅದನ್ನು ತೊಗೊಂಬಿಟ್ಟು ಮುಂದೆಗಡೆನೇ ಒಂದು ಪೆಟ್ರೋಲ್ ಬಂಕ್ ಇರುತ್ತೆ, ಅಲ್ಲಿ ಲೆಫ್ಟ್ ಎತ್ಕೊಂಡ್ರೆ ನೀವು ಇಲ್ಲಿ ರೂಮ್ ಬಂದುಬಿಟ್ಟು ಮುಂಚೆನೇ ಬುಕ್ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಇಲ್ಲಿ ಮಾಹಿತಿ ಕೇಂದ್ರ ಅಂತ ಇರುತ್ತೆ. ನಮಗೆ ಆಫ್ಲೈನ್ ಹೋದರೆ ಸಿಗೋದಿಲ್ಲ, ಆನ್ಲೈನಲ್ಲೇ ಮುಂಚಿತವಾಗಿ ಬುಕ್ ಮಾಡ್ಕೊಬೇಕು. ಇನ್ನೂರು ಇನ್ನೂರೈವತ್ತು ರೂಪಾಯಿಂದ ಇರುತ್ತೆ. ನಾವು ಬುಕ್ ಮಾಡಿದ್ದು ನಾನ್ನೂರು ರೂಪಾಯಿ ರೂಮ್ ಬುಕ್ಕಿಂಗ್ ಮಾಡ್ಕೊಂಡಿದ್ದು. ಅಲ್ಲಿ ಮಾಹಿತಿ ಕೇಂದ್ರದಲ್ಲಿ ಹೋದರೆ ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಷನ್ನು ಕೊಡ್ತಾರೆ. ಆಧಾರ್ ಕಾರ್ಡು ಪ್ರತಿಯೊಬ್ಬರದ್ದು ಆಧಾರ್ ಕಾರ್ಡು ತೊಗೊಂಡು ಹೋಗಬೇಕು. ಈವನ್ ನಿಮ್ಮ ವೈಫ್ ಆದರೂ ಕೂಡ ಆಧಾರ್ ಕಾರ್ಡ್ ಕೇಳ್ತಾರೆ, ಗ್ಯಾರಂಟಿ ಇರೋದಿಲ್ಲ ನೀವು ಯಾರನ್ನಾದರೂ ಕರ್ಕೊಂಬಂದರೆ ಅಂತ ಹೇಳ್ಬಿಟ್ಟು. ಸೊ ನೀವು ಆಧಾರ್ ಕಾರ್ಡನ್ನ ತೊಗೊಂಡು ಹೋಗಿ ಅಲ್ಲಿ ಕೊಟ್ಟರೆ ನಮಗೆ ರೂಮು ಅಲರ್ಟ್ ಮಾಡ್ತಾರೆ, ಯಾವ ರೂಮು ಅಂತ ಹೇಳ್ಬಿಟ್ಟು. ನಾವು ತಗೊಂಡಿದ್ದ ರೂಮಲ್ಲಿ ಈ ಥರ ತ್ರೀ ಬೆಡ್ಸ್ ಇತ್ತು. ನಮಗೆ ಹನ್ವಿ ಇರೋದ್ರಿಂದ ಚಿಕ್ಕ ಮಗುನ ಹಾಕ್ಕೊಂಡು ಸಪ್ರೇಟ್ ಸಪ್ರೇಟಾಗಿ ಮಲ್ಗೋದಿಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಅಷ್ಟು ಇಷ್ಟ ಆಗಲಿಲ್ಲ. ತುಂಬ ಟಯರ್ಡ್ ಆಗಿಬಿಟ್ಟಿದ್ವಿ ನಾವು, ಏನೂ ಕೂಡ ತಿಂದಿರಲಿಲ್ಲ. ಸರಿ ನೋಡೋಣ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡೋಣ ಅಂತೇಳ್ಬಿಟ್ಟು ಈ ಬೆಡ್ಡಲ್ಲಿ ಅಷ್ಟೊಂದು ಕನ್ವೀನಿಯೆಂಟ್ ಅನ್ನಿಸ್ಲಿಲ್ಲ. ನಾವೇನು ಲಗೇಜ್ ಕೂಡ ನಾವು ಅನ್ಪ್ಯಾಕ್ ಮಾಡಲಿಲ್ಲ, ಅದಕ್ಕೋಸ್ಕರನೇ. ಅದಾದ ನಂತರ ನಾವು ಹೊರಗಡೆ ಬಂದುಬಿಟ್ಟು ಅಲ್ಲಿ ಆಫೀಸ್ ಹತ್ರ ಕೇಳಿದ್ವಿ. ನೋಡಿ, ಈ ಥರ ಶಿವದರ್ಶಿನಿ, ಸೂರ್ಯದರ್ಶಿನಿ ಈ ಥರ ತುಂಬ ರೂಮ್ಸ್ ಇರುತ್ತೆ. ಅದೆಲ್ಲದೂ ಕೂಡ ರೂಮ್ಸೇ ನಿಮಗೆ ನಿಮ್ಮ ನಮಗೆಲ್ಲ ಅಲರ್ಟ್ ಮಾಡ್ತಾರೆ, ನಾವು ಅಲ್ಲೇ ಹೋಗಬೇಕಾಗುತ್ತೆ. ತುಂಬ ದೂರ ದೂರ ಎಲ್ಲೂ ಕೊಡೋದಿಲ್ಲ ನಮಗೆ ರೂಮ್ಸು, ಟೆಂಪಲ್ಲಿಂದ ಸ್ವಲ್ಪ ಹತ್ತಿರದಲ್ಲೇ ಇರುತ್ತೆ. ನಮಗೆ ಸೂರ್ಯದರ್ಶಿನಿಯಲ್ಲಿ ರೂಮ್ ಸಿಕ್ತು. ಹೋಗಿ ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ನಮ್ಗೆ ಈ ರೂಮ್ ಕೊಟ್ಟಿದ್ದರು. ಗ್ರೌಂಡ್ ಫ್ಲೋರಲ್ಲಿ ಸ್ವಲ್ಪ ಸ್ಮೆಲ್ ಬರ್ತಾಯಿತ್ತು, ಕಂಟಿನ್ಯೂಸ್ ಆಗಿ ಮಳೆ ಬರ್ತಿದ್ದಿದ್ರಿಂದ ತುಂಬ ಸ್ಮೆಲ್ ಬರ್ತಾಯಿತ್ತು. ಹಂಗಾಗಿ ನಮ್ಗೆ ಇಷ್ಟ ಆಗಲಿಲ್ಲ. ನಮ್ಮ ಆದಿ ಹೋಗ್ಬಿಟ್ಟು ಅಲ್ಲೋಗಿ ರಿಕ್ವೆಸ್ಟ್ ಮಾಡಿದರು, ನಮ್ಮ ಪಾಪು ಇದೆ, ಸಪ್ರೇಟ್ ಸಪ್ರೇಟಾಗಿ ತ್ರೀ ಬೆಡ್ಸಲ್ಲಿ ಮಲ್ಗೋದಿಕ್ಕಾಗಲ್ಲ ಅಂತ ಕೇಳಿದ್ದಕ್ಕೆ ಅವರು ನಮಗೆ ಒನ್ ಬೆಡ್ ಇರೋದು ಕೊಟ್ಟರು. ಚೆನ್ನಾಗಿತ್ತು. ಈ ರೂಮ್ ಬಂದುಬಿಟ್ಟು ನಮಗೆ ಸೆಕೆಂಡ್ ಫ್ಲೋರಲ್ಲಿ ಕೊಟ್ಟಿದ್ದರು. ಚೆನ್ನಾಗಿ ಅನ್ನಿಸ್ತು ನೋಡೋದಕ್ಕೆ. ವ್ಯೂ ನೋಡಿ, ಅಲ್ಲಿ ಮಲೆದ ಮಲೆಯ ಮಹದೇಶ್ವರ ಸ್ಟ್ಯಾಚ್ಯೂ ಕಾಣಿಸುತ್ತೆ. ಫೈನಲಿ ನಾವು ಈ ರೂಮಿಗೆ ಚೆಕ್ ಇನ್ ಆದ್ವಿ. ಚೆನ್ನಾಗಿತ್ತು ಈ ರೂಮ್ ಬಂದುಬಿಟ್ಟು ಸ್ವಲ್ಪ ಸ್ಪೇಷಿಯಸ್ ಆಗಿ ಮೂರು ಜನ ಒಂದು ಫ್ಯಾಮಿಲಿ ಮಲಗ್ಬೋದು ಆ ಥರ ಅನ್ನಿಸ್ತು. ಚೆನ್ನಾಗಿತ್ತು ನೀಟಾಗಿ. ಬಟ್ ನಾವೆಲ್ಲೋದ್ರೂ ಕೂಡ ಬೆಡ್ಶೀಟ್ ಮಾತ್ರ ನಾವೇ ತೊಗೊಂಡೋಗ್ತೀವಿ ಪ್ಯಾಕ್ ಮಾಡಿಕೊಂಡು. ಸೊ ಕಾರಲ್ಲೂ ಕೂಡ ನಮಗೆ ಮಲಗೋದಕ್ಕೆ ಅದಕ್ಕೆ ಅನ್ವಿಗೆ ಹೊತ್ಸೋದಕ್ಕೆ ಈಸಿ ಅನಿಸುತ್ತೆ ಅಂತ. ಈ ರೂಮ್ ಸಿಕ್ಕಿದ ತಕ್ಷಣ ನಮಗೆ ಫುಲ್ ಖುಷಿ ಆಗಿಬಿಡ್ತು. ಒಂದು ಈವನ್ ಒನ್ ನೈಟ್ ಆದರೂ ಕೂಡ ಜರ್ನಿ ಮಾಡ್ಕೊಂಡು ಬಂದಿದ್ದರಿಂದ ತುಂಬ ಟಯರ್ಡ್ ಆಗಿರ್ತೀವಿ. ಈ ರೂಮ್ಗೆ ಬಾಲ್ಕನಿ ಕೂಡ ಇತ್ತು. ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು. ಈ ಕಡೆ ಸೈಡಲ್ಲಿ ಬೆಟ್ಟ ನೋಡಿ, ಆಲ್ರೆಡಿ ಸ್ವಲ್ಪ ಕತ್ಲಾಗ್ತಾ ಇತ್ತು. ನಾವು ಹೋಗೋದ್ರೊಳಗೆ ನಾವು ಮಧ್ಯಾಹ್ನ ಎರಡು ಗಂಟೆ ಆ ಟೈಮಿಗೆ ಹೊರಟಿದ್ರಿಂದ ನಾವೊಂದು ಆರೂವರೆ ಆ ಟೈಮಿಗೆ ರೀಚ್ ಆದ್ವಿ ಅಲ್ಲಿ. ನೋಡಿ, ಈ ಥರ ಇತ್ತು ಆಗ ಕ್ಲೈಮೇಟು. ಬ್ಯಾಕ್ ಸೈಡ್ ಕೂಡ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ ಆ ಥರ. ನೋಡಿ, ಹನ್ವಿ ಅಂತೂ ತುಂಬ ಚೆನ್ನಾಗಿ ಎಕ್ಸೈಟ್ ಆದ್ಲು, ತುಂಬ ಹ್ಯಾಪಿಯಾಗಿರ್ತಾಳೆ ಇವಳು ಎಲ್ಲಾದರೂ ಟ್ರಾವೆಲಿಂಗಲ್ಲಿ ಇದ್ದಾಗ. ಸೊ ನಾವೀಗ ಡ್ರೆಸ್ ಚೇಂಜ್ ಮಾಡ್ಕೊಂಬಿಟ್ಟು ಏನಾದರೂ ತಿನ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಈ ಥರ ಸುಮ್ಮನೆ ನಾರ್ಮಲಿ ನೈಟ್ ಆಗಿದ್ದಿದ್ರಿಂದ ನಾವೇನು ಪ್ಲ್ಯಾನ್ ಮಾಡಿರಲಿಲ್ಲ ಅಲ್ವಾ, ಸುಮ್ಮನೆ ನೈಟ್ ವೇರ್ ಹಾಕ್ಕೊಂಬಿಟ್ಟು ಹೊರಗಡೆ ಔಟ್ಸೈಡ್ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು.
ಸ್ಟ್ಯಾಚ್ಯೂ, ಮಲೆಯ ಮಹದೇಶ್ವರ ಸ್ಟ್ಯಾಚ್ಯೂ. ಈಗ ನಾವು ಏನಾದರೂ ತಿನ್ನೋಣ ಅಂತ ಹೋಗ್ತಾ ಇದ್ದಿದ್ದು. ಇಲ್ಲಿ ಬಂದುಬಿಟ್ಟು ಪಾನಿಪುರಿ ಆ ಥರದ್ದೆಲ್ಲ ಇತ್ತು. ನಮಗೆ ಹೋಟೆಲ್ಸು ತುಂಬ ಕಡಿಮೆ ಸಿಗುತ್ತೆ ಇಲ್ಲಿ. ಕ್ಲೈಮೇಟ್ ಅಂತೂ ತುಂಬ ಚಳಿ, ಆಷಾಢ ಮಾಸ ಆಗಿದ್ದರಿಂದ ಗಾಳಿ ತುಂಬ ಇತ್ತು. ಈ ಥರ ತುಂಬ ಸ್ಟಾಲ್ಸ್ ಇತ್ತು ನಮಗೆ ನೋಡಿ. ಈ ಥರ ತುಂಬ ಶಾಪ್ಸು ಈ ಥರ ಎಲ್ಲ ಎಲ್ಲ ನಿಮಗೆ ಶಾಪಿಂಗ್ ಕೂಡ ಮಾಡ್ಕೊಬೋದು. ಕೆಲವರು ಭಕ್ತಾದಿಗಳು ಇಲ್ಲಿ ಮುಡಿ ಕೊಡೋರು ಮುಡಿ ಕೊಟ್ಟು ಮುಗಿತಾರೆ. ಕೆಲವರಿಗೆ ರೂಮ್ ಸಿಗಲಿಲ್ಲ ಅನ್ನೋರು ಬೆಡ್ಶೀಟ್ಸು ಈ ಥರ ಇದ್ದರೆ ಇಲ್ಲಿ ರಂಗಮಂದಿರ ಅಂತ ಇರುತ್ತೆ, ಇಲ್ಲೂ ಕೂಡ ಮಲಗ್ಬೋದು. ಇಲ್ಲೂ ಕೂಡ ಫೆಸಿಲಿಟಿ ತುಂಬ ಚೆನ್ನಾಗಿದೆ. ಪ್ರಾಬ್ಲಮ್ ಏನಂದರೆ ಗಾಳಿ. ಹಾಗೆ ನಾವು ದೇವಸ್ಥಾನದ ಹತ್ರ ಕೂಡ ಒಂದು ರೌಂಡ್ ಹಾಕ್ಕೊಂಬರೋಣ ಅಂತೇಳ್ಬಿಟ್ಟು ನೋಡೋಣ ಕ್ರೌಡ್ ಯಾವ ಥರ ಇದೆ ಅಂತೇಳ್ಬಿಟ್ಟು ಹೋದ್ವಿ. ಸೊ ಕ್ರೌಡೇನು ಪರವಾಗಿಲ್ಲ ಅಂತ ಅನ್ನಿಸ್ತು, ಕಡಿಮೆನೇ ಇತ್ತು. ಹಂಗಾಗಿ ನಾವು ಏನು ಮಾಡಿದ್ವಿ, ಡಿಸೈಡ್ ಆದ್ವಿ ಈಗಲೂ ಒಂದು ಸರಿ ದರ್ಶನ ಮಾಡ್ಕೊಳ್ಳೋಣ, ಮತ್ತು ಮಾರ್ನಿಂಗು ಕೂಡ ಒಂದು ಒಂದು ಸರಿ ದರ್ಶನ ದರ್ಶನ ಮಾಡ್ಕೊಂಬಿಟ್ಟು ಅರ್ಲಿ ಮಾರ್ನಿಂಗು ಕೂಡ ನಾಲ್ಕು ಗಂಟೆಗೆ ಮತ್ತೆ ಓಪನ್ ಅಂತೆ, ಆವಾಗಲೂ ಕೂಡ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ನಾವು ದರ್ಶನಕ್ಕೆ ಅಂತ ಹೋಗಿದ್ದು. ಅಲ್ಲಿ ಕೆಲವರು ಹಾಡು ಹೇಳ್ತಾಯಿದ್ರು, ಸೋಜುಗದ ಸೋಜು ಮಲ್ಲಿಗೆ, ತುಂಬ ಖುಷಿ ಅನ್ನಿಸ್ತು. ಕೆಲವರು ಹಾಡು ಹೇಳ್ಕೊತಾನೆ ಹೋಗ್ತಾಯಿದ್ರು. ಅದಾದ ನಂತರ ಅಲ್ಲೇ ನಮಗೆ ಅನ್ನದಾನ ಇರುತ್ತೆ, ಅಲ್ಲಿ ಊಟ ಮಾಡ್ಕೊಂಬಿಟ್ಟು ಔಟ್ಸೈಡ್ ಎಲ್ಲ ತಿನ್ನೋದಕ್ಕಿಂತ ನಾವು ಅಲ್ಲಲ್ಲಿ ಸ್ಟ್ಯಾಟಸ್ಸು ಟ್ರೈ ಮಾಡಿದ್ವಿ ತಿನ್ನೋದಕ್ಕೆ, ಅಷ್ಟೇನು ಟೇಸ್ಟಿ ಅನ್ನಿಸ್ಲಿಲ್ಲ. ಅದಕ್ಕೋಸ್ಕರ ನಾನು ಕೂಡ ಯೂಟ್ಯೂಬಲ್ಲೇ ನೋಡಿದ್ದೆ ನಾನು, ಅಲ್ಲಿ ಫುಡ್ಡು ಚೆನ್ನಾಗಿರುತ್ತೆ, ನಮಗೆ ಎನಿ ಟೈಮ್ ಯಾವಾಗ ಹೋದರೂ ಕೂಡ ಕೊಡ್ತಾರೆ ಅಂತ ನಾನು ಕೇಳಿದ್ದೆ. ಅದಕ್ಕೋಸ್ಕರ ಅಲ್ಲಿ ಒಂದು ಸಾರಿ ಹೋದ್ವಿ. ದೇವಸ್ಥಾನಕ್ಕೆ ಎಡಭಾಗದಲ್ಲಿ, ಅಂದರೆ ನಮಗೆ ಎಡಭಾಗಕ್ಕೆ, ದೇವಸ್ಥಾನಕ್ಕೆ ಬಲಭಾಗಕ್ಕೆ ಅಲ್ಲಿ ಅನ್ನದಾನ ನಮಗೆ ಕಾಣಿಸ್ತಾ ಇರುತ್ತೆ, ಭೋಜನ ಮಂದಿರ ಅಂತ ಕಾಣಿಸ್ತಿರುತ್ತೆ. ಅಲ್ಲಿ ಹೋಗಿ ಊಟ ಮಾಡ್ಕೊಂಬಿಟ್ಟು ಇಲ್ಲೇ ನಮಗೆ ಚಿಕ್ಕದೊಂದು ಗಣಪತಿ ಟೆಂಪಲ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಬಿಟ್ಟು ಫೈನಲಿ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ ನೋಡಿ. ಹನ್ವಿಗೆ ಈ ಥರ ಒಂದು ಪಿ ಪಿ ಆಟ ಸಾಮಾನು ಮತ್ತು ಒಂದು ಚಿಕ್ಕ ಲೈಟ್ ಬಲೂನ್ ತಗೊಂಡ್ಲು ಅವಳು ಆಟ ಆಡೋದಕ್ಕೆ ಅಂತ ಹೇಳ್ಬಿಟ್ಟು. ತುಂಬ ಖುಷಿ ಅನ್ನಿಸ್ತು. ನಾವೇನೋ ಸುಮ್ಮನೆ ನಾರ್ಮಲಾಗಿ ದೇವಸ್ಥಾನ ನೋಡೋಣ ನೋಡೋದಕ್ಕೆ ಅಂತ ಹೋದರೆ ನಮಗೆ ಡೈರೆಕ್ಟ್ ದರ್ಶನನೇ ಆಯಿತು ನೈಟ್ ಒಂದು ಸಾರಿ. ಬೆಳಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ನಮಗೆ ಇಲ್ಲಿ ರಥೋತ್ಸವ ಅಥವಾ ತೇರು ಎಳೆಸ್ತಾರೆ ಕೆಲವೊಬ್ಬರು, ಬೆಳ್ಳಿ ತೇರಾಗಿರ್ಬೋದು, ಬಂಗಾರದ ತೇರಾಗಿರ್ಬೋದು, ಈ ಥರ ಎಳೆಸ್ತಾರೆ. ನಾವು ಹೋಗೋದ್ರೊಳಗೆ ಆಲ್ರೆಡಿ ಮುಗಿದ್ಬಿಟ್ಟಿತ್ತು. ಸ್ವಲ್ಪ ಹೊತ್ತು ಅಲ್ಲೇ ಸುತ್ತಾಡ್ಕೊಂಬಿಟ್ಟು ನೋಡಿ ಈ ಥರ ಅಲ್ಲಲ್ಲಿ ಮಲಗಿಬಿಟ್ಟಿದ್ರು ತುಂಬ ಜನ. ಸೊ ಇದಿಷ್ಟು ಕೂಡ ಅವತ್ತಿನ ದಿನ ನೈಟ್ ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆ ನಾವು ರೆಡಿಯಾಗಿಬಿಟ್ಟಿದ್ವಿ. ಅಲ್ಲಿ ಬಿಸಿನೀರು ಕೊಡ್ತಾರೆ ಮೂವತ್ತು ರೂಪಾಯಿ ಒಂದು ಬಿಂದಿಗೆ, ಎರಡು ಬಿಂದಿಗೆ ತಂದ್ಕೊಂಬಿಟ್ಟು ನಾವು ಸ್ನಾನ ಎಲ್ಲ ಮಾಡ್ಕೊಂಬಿಟ್ಟು ರೆಡಿ ಆದ್ವಿ. ಫೈನಲಿ ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ ನೋಡಿ. ನೈಟ್ ವ್ಯೂ ನೋಡಿದ್ರಿ ಅಲ್ವಾ ದೇವಸ್ಥಾನ, ಈಗ ಡೇ ವ್ಯೂ. ಮತ್ತು ನಮಗೆ ಅಲ್ಲಿ ಮುಂದೆಗಡೆ ಕಾಣಿಸ್ತಿದೆ ಅಲ್ವಾ ಗೇಟು, ಅಲ್ಲಿ ನಮಗೆ ಪಾರ್ಕಿಂಗ್ ಇರುತ್ತೆ. ಕಾರು ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಮೂವತ್ತು ರೂಪಾಯಿ ತೊಗೊತಾರೆ. ಪಾರ್ಕ್ ಮಾಡಿಬಿಟ್ಟು ನಾವು ದೇವಸ್ಥಾನದ ಹತ್ರ ಹೋಗೋದೇನೆ. ಇಲ್ಲೇ ಪಕ್ಕದಲ್ಲೇ ಒಂದು ನಂದಿನಿ ಪಾರ್ಲರ್ ಇತ್ತು, ಅಲ್ಲಿ ಟೀ ಕುಡ್ಕೊಂಬಿಟ್ಟು ಹೋಗ್ತಾ ಇದ್ವಿ. ನಾವೇನು ಬ್ರೇಕ್ಫಾಸ್ಟ್ ಏನು ಮಾಡ್ಕೊಳ್ದಂಗೆ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಬಿಟ್ಟು ಇಲ್ಲಿ ನಮಗೆ ಕಡ್ಡಿ ಕರ್ಪೂರ ಕೊಡ್ತಾರೆ, ಧೂಪ ಅದೆಲ್ಲ ಕೂಡ ಇಲ್ಲಿ ಹಚ್ಬಿಟ್ಟು ಆಮೇಲೆ ದರ್ಶನಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಅಲ್ಲೇ ತೊಗೊಬೋದು. ನಿಮ್ಗೆ ಡಿಪೆಂಡ್ಸ್ ಆನ್ ಅಂದರೆ ಕೆಲವೊಂದು ಕಡ್ಡಿ ಈ ಥರ ಕೊಡ್ತಾರೆ, ಧೂಪ ಎಲ್ಲದನ್ನು ಕೂಡ ಅಲ್ಲಿ ಹಚ್ಬಿಟ್ಟು ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಕರೆಕ್ಟಾಗಿ ಏಳು ಗಂಟೆ ಆ ಸಮಯಕ್ಕೆ ಇಲ್ಲಿ ತೇರೆಲ್ಲ ಕೂಡ ರೆಡಿ ಇತ್ತು. ನಾವು ಹೋಗೋದ್ರೊಳಗೆ ಅರ್ಧ ಗಂಟೆ ಹಿಡಿಸ್ತು ಅಲ್ವಾ. ಇಲ್ಲಿ ತೇರುಗಳೆಲ್ಲ ಯಾವ್ಯಾವ ತೇರುಗಳನ್ನ ಎಳಿಬೇಕಂತ ಇರ್ತಾರೋ ಆ ತೇರುಗಳು ರೆಡಿ ಇತ್ತು. ಮೊದಲು ಈ ಥರ ಇಲ್ಲಿ ಈ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸಂಬಂಧಪಟ್ಟಿರೋ ಒಂದು ಆನೆ ಕೂಡ ಇತ್ತು. ಅದು ಬಂದ್ಬಿಟ್ಟು ಮೊದಲು ಈ ಥರ ದೇವರಿಗೆ ರ ತೇರು ಎಳೆಯೋದಕ್ಕೂ ಮುಂಚೆ ಈ ಥರ ಆನೆನ ಕರ್ಕೊಂಬಂದು ದೇವರಿಗೆ ಕೈ ಮುಗಿಸ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಮುಗಿಯುತ್ತೆ. ಪ್ರತಿ ಅಂದರೆ ಈ ಕಡೆ ಸೈಡು ನಮಗೆ ಬಂಗಾರ ಬೆಳ್ಳಿ ತೇರು ಕೂಡ ಇರುತ್ತೆ. ಇವು ಬಂದ್ಬಿಟ್ಟು ಮೂರು ತೇರು ಬೇರೆ ಬೇರೆ ತೇರುಗಳು. ಇವು ರೆಗ್ಯುಲರ್ ಆಗಿ ಕೆಲವರು ಮುಕ್ಕೊಂಡಿರ್ತಾರೆ ಅಲ್ವಾ, ಅಂಥವ್ರಿಗೆ ಅಂತ ಹೇಳ್ಬಿಟ್ಟು ಈ ತೇರುಗಳನ್ನ ರೆಡಿಯಾಗಿ ಅಲ್ಲಿ ಇಟ್ಕೊಂಡಿರ್ತಾರೆ. ರುದ್ರಾಕ್ಷಿ ತೇರು ಈ ಥರ. ನಾವಲ್ಲಿ ಕಾಯಿ ಹೂವು ಎಲ್ಲ ತಗೊಂಡ್ಬಿಟ್ಟು ಸ್ವಲ್ಪ ದೂರದಲ್ಲಿರ್ತವೆ ನಮಗೆ ಕಾಯಿ ಹೂವು ಹಣ್ಣು ತಗೊಂಡು ಮೊದಲೇ ತಗೊಂಡು ಹೋಗಿ ಸ್ವಲ್ಪ ದೂರ ಅನಿಸುತ್ತೆ. ನಾವು ದೇವ್ ದೇವಸ್ಥಾನದ ಹತ್ರ ಹೋದ್ಮೇಲಾದರೆ ಅಲ್ಲಿಂದ ನಾವು ದೇವ್ರ ದರ್ಶನಕ್ಕಂತ ಹೋಗ್ತಾ ಇದ್ದೀವಿ ನೋಡಿ ಕ್ಯೂ ಅಲ್ಲಿ. ಸ್ವಲ್ಪ ದೇವಸ್ಥಾನಕ್ಕೆ ನಾವು ಒಂದರಿಂದ ಎರಡು ರೌಂಡು ಸುತ್ತಾಕ್ಕೊಂಡು ಬರಬೇಕಾಗುತ್ತೆ. ಲೆಫ್ಟ್ ಸೈಡಿಂದ ಕೌಂಟ್ರ್ ತ್ರೀಗೆ ಹೋಗಬೇಕು ನಾವು ದರ್ಶನ ಸಾಲಿಗೋಸ್ಕರ. ನಾವು ನೋಡಿ ಫೈನಲಿ ನಾವು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದುಬಿಟ್ವಿ. ವಿತಿನ್ ಹತ್ತು ನಿಮಿಷದಲ್ಲಿ ನಮಗೆ ದರ್ಶನ ಆಗಿಬಿಡ್ತು. ತುಂಬ ಖುಷಿ ಅನ್ನಿಸ್ತು. ಇಲ್ಲಿ ಏನಪ್ಪ ಅಂದರೆ ನಾವು ಹೂವು ಹಣ್ಣು ಕಾಯಿ ತಗೊಂಡೋಗಿರೋದು ದೇವರಿಗೆ ಸಮರ್ಪಿಸ್ತಾರೆ. ನೀವೇನಾದರೂ ತಗೊಂಡು ಹೋಗ್ಬೋದು. ಒಳಗಡೆ ಹೂವು ಗಂಧ ಅದು ಕೊಡ್ತಾರೆ, ಹಚ್ಕೊಂಡ್ಬಿಟ್ಟು ಹೊರಗಡೆ ಬಂದುಬಿಟ್ರೆ ನಮಗೆ ನೋಡಿ ಇಲ್ಲಿ ಬೆಳ್ಳಿ ತೇರು ಎಳೀತಾ ಇದ್ರು ಆಲ್ರೆಡಿ. ಕೆಲವರು ಮುಕ್ಕೊಂಡಿರ್ತಾರೆ ಅಲ್ವಾ, ಅಂಥವ್ರು ಬೆಳ್ಳಿ ತೇರನ್ನ ಎಳಿಸ್ತಾರೆ. ಮೂರು ಸಾವಿರ ಮೂರು ಸಾವಿರದ ಒಂದು ರೂಪಾಯಿ ಆಗುತ್ತೆ ಬೆಳ್ಳಿ ತೇರಿಗಾದರೆ. ನಾವು ಉಳ್ದಿರೋ ತೇರು ರುದ್ರಾಕ್ಷಿ ತೇರು ಈ ಥರದ ತೇರಾದರೆ ನಮಗೆ ಮುನ್ನೂರು ರೂಪಾಯಿ ಅಷ್ಟೇ ಚಾರ್ಜು. ಒಂದು ಅಲ್ಲಿ ಬೆಳ್ಳಿ ಇದು ಗದೆ ಟೈಪ್ ಕೊಡ್ತಾರೆ, ಅದನ್ನು ತೊಗೊಂಬಿಟ್ಟು ನಾವು ಹೋಗಬೇಕು ಅಷ್ಟೇ. ಅದನ್ನು ಕೂಡ ಅಪ್ಕಮಿಂಗಲ್ಲಿ ತೋರಿಸ್ತೀನಿ ನಾನು. ನೋಡಿ ಈಗ ಫಸ್ಟು ಬಂದುಬಿಟ್ಟು ಬೆಳ್ಳಿ ತೇರು, ಬೆಳ್ಳಿ ತೇರು ಹರಕೆ ಇರೋರು ಬೆಳ್ಳಿ ತೇರು ಎಳಿಸ್ತಾ ಇದ್ರು, ಅದನ್ನು ನೋಡಿದ್ವಿ. ನೋಡಿ ಬೆಳ್ಳಿ ತೇರಿಗೆ ಮತ್ತು ಬಂಗಾರದ ತೇರಿಗೆ ಎರಡಕ್ಕಷ್ಟೇ ಆನೆನ ಕರ್ಕೊಂಬರ್ತಾರೆ. ಅದ್ರ ಕೆಲಸ ಮುಗಿಸ್ಕೊಂಬಿಟ್ಟು ಹೋದ್ ಹೋಯ್ತದು. ಅದಾದ ನಂತರ ಬೆಳ್ಳಿ ತೇರನ್ನ ಎಳೆದ್ರು ಅಲ್ವಾ, ದೇವಸ್ಥಾನದ ಮುಂದೆಗಡೆ ಆ ಕಡೆಯಿಂದ ಈ ಕಡೆಗೆ ಎಳೀತಾರೆ. ಅದಾದ ನಂತರ ಕ್ಲೋಸ್ ಮಾಡಿಬಿಟ್ರು, ಒಳಗಡೆ ಹಾಕ್ಬಿಟ್ಟು ಬೆಳ್ಳಿ ತೇರನ್ನ. ನೋಡಿ ಈ ಥರ ಎರಡು ಸಾವಿರದ ಒಂದು ರೂಪಾಯಿ ಬಂಗಾರದ ತೇರು, ಚಿನ್ನದ ತೇರು ಮೂರು ಸಾವಿರದ ಒಂದು ರೂಪಾಯಿ ಎಳಿಸ್ಬೇಕು ಅನ್ನೋರು. ಅಲ್ಲೇ ನಮಗೆ ಸ್ವಲ್ಪ ದೂರದಲ್ಲಿ ಒಂದು ಕಳಶ ಕೊಡ್ತಾರೆ, ಆ ಕಳಶನ ತೊಗೊಬೇಕು. ಇವು ಬಂದುಬಿಟ್ಟು ರುದ್ರಾಕ್ಷಿ ತೇರು, ಇನ್ನು ಉಳಿದಿರೋ ತೇರುಗಳು ಇವು ಮೂರು ಎಕ್ಸ್ಟ್ರಾ ಇರುತ್ತೆ. ಈ ತೇರುಗಳನ್ನ ಕೂಡ ನಾವು ಎಳಿಸ್ಬೋದು, ಮುನ್ನೂರು ರೂಪಾಯಿ ಅಷ್ಟೇ. ಈ ಥರ ನೋಡಿ ಈ ಥರ ಗದೆ ಕೊಡ್ತಾರೆ, ಒಬ್ಬೊಬ್ಬರಿಗೆ ಮುನ್ನೂರು ರೂಪಾಯಿ ಆ ಥರ ಕೊಟ್ಬಿಟ್ಟು ಹರಕೆ ಹೊತ್ಕೊಂಡಿರೋರು ಎಳಿಸ್ತಾರೆ. ನೋಡಿ ಇದು ಬಂದ್ಬಿಟ್ಟು ಮಲೆ ಮಹದೇಶ್ವರ ದೇವ್ರ ರೂಪ ರುದ್ರಾಕ್ಷಿ ತೇರಲ್ಲಿ. ಇದು ಬಂದ್ಬಿಟ್ಟು ಬಸವಣ್ಣನ ಮೇಲೆ ಕೂತಿರುವಂತಹ ಮಲೆ ಮಹದೇಶ್ವರ. ಅದಾದ ನಂತರ ಈ ಕಡೆ ಹುಲಿ ಮೇಲೆ ಕೂತಿರುವಂತಹ ಮಲೆ ಮಹದೇಶ್ವರ. ಈ ಮೂರೂ ಕೂಡ ತೇರುಗಳನ್ನ ಕೆಲವೊಬ್ಬರು ಎಳ್ಸೋದಕ್ಕೆ ರೆಡಿ ಇದ್ದರು ಆಲ್ರೆಡಿ. ಈ ಥರ ಪರಕೆ ಸೇವೆ ಅಂದರೆ ಈ ಸೇವೆಗೆ ಏನೋ ಹೆಸರು ಹೇಳಿದರು ಅವ್ರು. ಬೆಳಗ್ಗೆ ಅಷ್ಟೊತ್ತಿಗೆ ಐದು ದಿನ ಮುಕ್ಕೊಂಡಿರೋರು ಐದು ದಿನ, ಏಳು ದಿನ ಮುಕ್ಕೊಂಡಿರೋರು ಏಳು ದಿನ, ಆ ಥರ ಪರಕೆ ಅಲ್ಲಿ ತೊಗೊಂಬಂದ್ಬಿಟ್ಟು ಗುಡಿಸ್ತಾರಂತೆ. ಮೊದಲೆಲ್ಲ ಒಳಗಡೆನೆ ಗುಡಿಸೋದಕ್ಕೆ, ನೆಲ ಒರೆಸೋದಕ್ಕೆ ಬಿಡೋರಂತೆ, ಈಗ ಹೊರಗಡೆನೆ ಮಾಡಬೇಕಂತೆ. ಹರಕೆ ಹೊತ್ಕೊಂಡಿರೋರು ಅದನ್ನೆಲ್ಲ ಕೂಡ ಮಾಡ್ತಿದ್ರು. ಈ ಈ ತೇರುಗಳನ್ನ ಎಳೆಯೋದಕ್ಕೆ ಒಂದು ಹತ್ತು ನಿಮಿಷ ಟೈಮ್ ತಗೊಳುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಅಲ್ಲೇ ಕುತ್ಕೊಂಡ್ವಿ ಸ್ವಲ್ಪ ಹೊತ್ತು. ಇಲ್ಲಿ ಪಾರಿವಾಳಗಳಂತೂ ತೇರುಗಳ ಮೇಲೆ ಎಷ್ಟು ಚೆನ್ನಾಗಿ ಕೂತಿದ್ವು ನೋಡಿ. ತೇರುಗಳೆಲ್ಲ ಎಳೆದ್ಬಿಟ್ರು. ಸ್ವಲ್ಪ ಹೊತ್ತು ನಾವು ಕೂಡ ಕೈ ಮುಟ್ಟಿ ಮುಕ್ಕೊಂಬಿಟ್ಟು ತೇರುಗಳನ್ನ ಎಳೆದು ನಾವು ಆಮೇಲೆ ಅನ್ನದಾನಕ್ಕೆ ಬಂದ್ವಿ. ಅಲ್ಲಿ ಬಂದ್ಬಿಟ್ಟು ಬಿಸಿಬೇಳೆಬಾತು ಮತ್ತು ಪಾಯಸ ಕೊಟ್ಟರು. ಎಷ್ಟು ಚೆನ್ನಾಗಿ ಅನ್ನಿಸ್ತು ಅಂದರೆ ಪ್ರಸಾದ ಮಾತ್ರ ಮಿಸ್ ಮಾಡ್ಕೊಳ್ಳೇಬೇಡಿ ಹೋದೋರು ಅಂತೂ. ಔಟ್ಸೈಡ್ ತಿನ್ನೋದಂತೂ ಆಪ್ಷನ್ನೇ ಬೇಡ ನಮಗೆ ಅಲ್ಲಿ. ಅಷ್ಟು ಚೆನ್ನಾಗಿ ಎನಿ ಟೈಮ್ ನಮಗೆ ಫುಡ್ ಕೊಡ್ತಾ ಇರ್ತಾರೆ. ಹನ್ವಿ ಅಂತೂ ತುಂಬ ಖುಷಿಯಾಗಿ ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಅನ್ನದಾನ ಅಲ್ಲೇ ಇತ್ತು ಅಲ್ವಾ, ತಿಂದ್ಬಿಟ್ಟು ಹೊರಗಡೆ ಇಲ್ಲಿ ದೇವಸ್ಥಾನದ ಮುಂದೆ ಬಂದು ಅಲ್ಲಿ ಸಾಂಗ್ಸ್ ಹಾಕಿರ್ತಾರೆ ಅಲ್ವಾ, ದೇವ್ರಿಗೆ ಸಂಬಂಧಪಟ್ಟಿರೋ ಹಾಡುಗಳು, ಆ ಹಾಡುಗಳನ್ನ ಕೇಳಿಸ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ಇಲ್ಲಿ ನೋಡಿ ತೇರು ಕಂಟಿನ್ಯೂಸ್ ಆಗಿ ಎಳಿತಾನೇ ಇರ್ತಾರೆ. ಅಂದರೆ ಮುಕ್ ಮುಕ್ಕೊಂಡಿರೋರು ಬರ್ತಾ ಇರ್ತಾರೆ ಅಲ್ವಾ, ಟಿಕೆಟ್ ತಗೊಂಡು ಒಂದು ಸೈಡ್ ಬರ್ತಾ ಇರ್ತಾರೆ, ಅಂಥವ್ರು ಎಳಿಸ್ತಾನೆ ಇರ್ತಾರೆ. ಫೈನಲಿ ನಮ್ಮದು ಮಲೆ ಮಹದೇಶ್ವರ ಬೆಟ್ಟ ಎಮ್ ಎಮ್ ಹಿಲ್ಸು ಟೂರು ಅಂದರೆ ದರ್ಶನ, ದೇವ್ರ ದರ್ಶನ ಕೂಡ ಮುಗೀತು. ತುಂಬ ಖುಷಿ ಅನ್ನಿಸ್ತು. ಯಾವಾಗಲೂ ಕೂಡ ನಾವು ಹಾಡುಗಳಲ್ಲೇ ಕೇಳಿಸ್ ಕೇಳ್ತಾ ಇದ್ವಿ ಅಲ್ವಾ, ಈ ದೇವ್ರಿಗೆ ಸಂಬಂಧಪಟ್ಟಿರೋ ಹಾಡುಗಳು, ದೇವ ಮಾದೇವ ಬಾರೋ, ಈ ಸಾಂಗ್ ಅಂತೂ ನನ್ನ ಕಾಲೇಜ್ ಡೇಸಲ್ಲಿ ತುಂಬ ಫೇವ್ರೇಟಾಗಿ ಕೇಳ್ತಾ ಇದ್ದೆ ನಾನು. ತುಂಬ ಖುಷಿ ಅನ್ನಿಸ್ತು. ನೋಡಿ, ಕೆಲವೊಬ್ಬರು ಅಲ್ಲಿ ಟ್ರೆಕ್ಕಿಂಗ್ ಬರೋರೆಲ್ಲರೂ ಕೂಡ ಮಾತಾಡಿಸಿದ್ರು ನಮಗೆ, ಟ್ರೆಕ್ಕಿಂಗ್ ಬಂದಿದ್ದೀವಿ ನಾವು ಅಂತ. ಸೊ ಇಲ್ಲಿ ಟ್ರೆಕ್ಕಿಂಗು ಕೂಡ ಇದೆ ಅಂತ ನನಗೆ ಆವಾಗಲೇ ಅರ್ಥ ಆಗಿದ್ದು. ಏಳು ಬೆಟ್ಟಗಳನ್ನು ಅಂದರೆ ರಿಸ್ಕ್ ಎಲ್ಲ ಕೂಡ ನಮ್ಮ ಮೇಲೆ ಹಾಕ್ಕೊಬೇಕಂತೆ, ಯಾವುದೇ ರೀತಿ ರೂಟ್ ಇರೋದಿಲ್ಲ, ನಮಗೆ ಸೇಫ್ಟಿ ಇರೋದಿಲ್ಲ. ಅಲ್ಲಲ್ಲಿ ಕಾಡು ಹಂದಿಗಳು, ಆನೆಗಳು ಎಲ್ಲ ಕೂಡ ಇರುತ್ತೆ. ರಿಸ್ಕ್ ನಮ್ಮದೇ ಆಗಿದ್ದಿದ್ದರಿಂದ ತುಂಬ ಜನ ನಡ್ಕೊಂಬರೋದು ತುಂಬ ಕಡಿಮೆ. ಇವರು ಅಲ್ಲಿ ನಮಗೆ ಪರಿಚಯ ಆದವರು. ಇವರು ಇವರು ಕೂಡ ಪರಕೆ ಸೇವೆ ಅಂದರೆ ನಾನು ಹೇಳಿದೆ ಅಲ್ವಾ, ಆ ಸೇವೆ ಮಾ ಮುಕ್ಕೊಂಡಿದ್ರಂತೆ ಮಂಡ್ಯದವರು. ಅಲ್ಲೇ ರೂಮ್ ಮಾಡಿಕೊಂಡು ಇದರಂತೆ ಐದು ದಿನ ಐದು ದಿನದ ಸೇವೆ ಮುಕ್ಕೊಂಡಿದ್ದಾರೆ ಅವರು. ಫೈನಲಿ ನಾವು ಎಮ್ ಎಮ್ ಹಿಲ್ಸ್ ಟೂರ್ ಮುಗಿಸ್ಕೊಂಡು ಬೆಟ್ಟದಿಂದ ಕೆಳಗಡೆ ಇಳಿತಾ ಇದ್ವಿ. ಬರೋ ದಾರಿಲಂತೂ ತುಂಬ ಮಂಕೀಸ್ ಇತ್ತು. ನಮ್ಮ ಹತ್ರ ಇರೋ ಫುಡ್ ಐಟಮ್ಸ್ ಏನೇನಿತ್ತು, ರಸ್ಕು ಹನ್ವಿ ತಿನ್ನೋದಕ್ಕೆಲ್ಲ ಈ ಥರ ತೊಗೊಂಡೋಗಿದ್ದೆ, ಅದೆಲ್ಲದೂ ಕೂಡ ನಾವು ಮಂಕೀಸಿಗೆ ಹಾಕ್ಬಿಟ್ವಿ. ಅದಾದ ನಂತರ ನಾವು ಈಗ ತಲಕಾಡು ಹೋಗ್ತಾ ಇದ್ದೀವಿ. ಎಮ್ ಎಮ್ ಹಿಲ್ಸಿಂದ ತಲಕಾಡು ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಹೋಗೋ ದಾರಿಲಂತೂ ತುಂಬ ಭತ್ತ, ಈ ಥರ ಭತ್ತ ಇತ್ತು, ಜಾಸ್ತಿ ಭತ್ತ ಹಾಕಿದ್ರು ಅಲ್ಲೆಲ್ಲರೂ ಕೂಡ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಇದ್ದೀನಿ. ನಿಮಗೆ ತಲಕಾಡು ಕೂಡ ವಿಡಿಯೋ ಕೂಡ ಬರುತ್ತೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಲೆಂತ್ ಆಗುತ್ತೆ ಅಂತ. I hope ನಿಮಗೆಲ್ರಿಗೂ ಕೂಡ ಎಮ್ ಎಮ್ ಹಿಲ್ಸ್ ಹೋಗೋರಿಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಪ್ರತಿಯೊಂದು ಪಿನ್ ಟು ಪಿನ್ ಮಾಹಿತಿ ಕೂಡ ಕೊಟ್ಟಿದ್ದೀನಿ ನಾನು ಎಮ್ ಎಮ್ ಹಿಲ್ಸ್ ಹೋಗೋರಿಗೆ. ನಿಮಗೂ ಕೂಡ ಆ ಮಲೆಯ ಮಹದೇಶ್ವರ ಒಳ್ಳೇದು ಮಾಡಲಿ ಅಂತ ಹೇಳಿಬಿಟ್ಟು ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್.